ತಮಿಳ್‌ನಾಡು ವುಶು ಆಸಿಯೇಷನ್ ಮತ್ತು ಕೆಎಸ್ಆರ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ವತಿಯಿಂದ 25ನೇ ಸಬ್ ಜೂನಿಯರ್ ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ ಸ್ಪರ್ಧೆ ನಡೆಯಿತು.
25ನೇ ಸಬ್ ಜೂನಿಯರ್ ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ನ ಗುನ್ಶು ಸ್ಪರ್ಧೆಯಲ್ಲಿ ಸಾನ್ವಿ ಪ್ರಭಾಕರ್ ರಾಷ್ಟ್ರಮಟ್ಟದಲ್ಲಿ ಕಂಚಿನ ಪದಕವನ್ನು ಪಡೆದಿದ್ದಾರೆ. ಈಕೆ ಪ್ರಭಾಕರ್ ಮತ್ತು ರೇಷ್ಮಾ ದಂಪತಿಯ ಪುತ್ರಿ. Saint Lawrence United English Medium School ಬೋಂದೆಲ್ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡುತ್ತಿದ್ದು, ಕಲಿಕೆಯ ಜೊತೆಯಲ್ಲಿ ಇಮ್ಮೋರ್ಟಲ್ಸ್ ಮಾರ್ಷಲ್ ಆರ್ಟ್ಸ್ ಮತ್ತು ಫಿಟ್ನೆಸ್ ಅಕಾಡೆಮಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಕಂಚಿನ ಪದಕ ವಿಜೇತೆ ಸಾನ್ವಿ ಅವರಿಗೆ ತರಬೇತುದಾರರಾದ ರೋಹನ್ ಎಸ್ ಅವರು ತರಬೇತಿಯನ್ನ ನೀಡುತ್ತಿದ್ದಾರೆ. ಇದಲ್ಲದೆ ಹಲವಾರು ಪದಕಗಳನ್ನು ಗಳಿಸಿರುವ ಸಾನ್ವಿ ಅವರು ನೃತ್ಯ, ಕುಣಿತ ಭಜನೆ ಮತ್ತು ಕಲಿಕೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. 25ನೇ ಸಬ್ ಜೂನಿಯರ್ ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ನ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಸಾನ್ವಿ ಶರಣ್ ಶೆಟ್ಟಿಯವರು ಬೆಳ್ಳಿಯ ಪದಕವನ್ನು ಪಡೆದುಕೊಂಡಿದ್ದಾರೆ. ಶರಣ್ ಕುಮಾರ್ ಶೆಟ್ಟಿ ಮತ್ತು ಸಾತ್ವಿಯವರ ಮಗಳಾದ ಇವರು ಮಂಗಳೂರಿನ ಕ್ಯಾಂಬ್ರಿಡ್ಜ್ ಸ್ಕೂಲ್ನಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡುತ್ತಿದ್ದು, ಇಮ್ಮೋರ್ಟಲ್ಸ್ ಮಾರ್ಷಲ್ ಆರ್ಟ್ಸ್ ಮತ್ತು ಫಿಟ್ನೆಸ್ ಅಕಾಡೆಮಿಯಲ್ಲಿ ತರಬೇತಿಯನ್ನ ಪಡೆಯುತ್ತಿದ್ದಾರೆ. ಬೆಳ್ಳಿ ಪದಕ ವಿಜೇತೆ ಸಾನ್ವಿ ಅವರು ಕೂಡ ರೋಹನ್ ಎಸ್ ಅವರಿಂದ ತರಬೇತಿಯನ್ನ ಪಡೆಯುತ್ತಿದ್ದಾರೆ. 25ನೇ ಸಬ್ ಜೂನಿಯರ್ ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ನ ಮಾರ್ಷಲ್ ಆರ್ಟ್ಸ್ ತಾವ್ಲೋ ನಾನ್ಕ್ವಾನ್ನಲ್ಲಿ ಧ್ರುವಿನ್ ಜೆ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಜೀವನ್ ಪಲ್ದಾನೆ ಮತ್ತು ಸೌಮ್ಯ ಬಂಗೇರ ಅವರ ಮಗನಾದ ಧ್ರುವಿನ್ ಪಲ್ದಾನೆಯಲ್ಲಿ ಕ್ಯಾಂಬ್ರಿಡ್ಜ್ ಸ್ಕೂಲ್ನಲ್ಲಿ 5ನೇ ತರಗತಿಯಲ್ಲಿ ಶಿಕ್ಷಣವನ್ನು ಪಡೆಯುತ್ತಿದ್ದು, ಚಿಕ್ಕ ವಯಸ್ಸಿನಲ್ಲೇ ಕಂಚಿನ ಪದಕವನ್ನು ಗಳಿಸಿ ವಿಶೇಷ ಸಾಧನೆಯನ್ನ ಮಾಡಿದ್ದಾರೆ. 25ನೇ ಸಬ್ ಜೂನಿಯರ್ ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ನ 24 ಕೆಜಿ ಕೆಳಗಿನ ಸಾಂಡ ವಿಭಾಗದಲ್ಲಿ ಅಬುಬಕರ್ ಹಿಸಾನ್ ಅವರು ಕಂಚಿನ ಪದಕವನ್ನು ತಮ್ಮದಾಗಿಸಿಕೊಂಡರು. ಹಬೀಬ್ ರೆಹಮಾನ್ ಮತ್ತು ಸಾಶಾ ಫಾತಿಮಾರ ಪುತ್ರನಾಗಿದ್ದು, ಕುತ್ತಾರಿನ ಎಚ್ಎಚ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶಿಕ್ಷಣವನ್ನು ಪಡೆಯುತ್ತಿದ್ದು, ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ನಲ್ಲಿ ಅದ್ಭುತ ಸಾಧನೆಯನ್ನ ಮಾಡಿದ್ದಾರೆ. ಯೂತ್ ಎಂಪವರ್ಮೆಂಟ್ ಮತ್ತು ಸ್ಪೋರ್ಟ್ಸ್ ಇದರ ಅಸೋಸಿಯೇಟ್ ಡೈರೆಕ್ಟರ್ ಆದ ಪ್ರದೀಪ್ ಡಿಸೋಜಾ ಅವರು ಇಮ್ಮೋರ್ಟಲ್ಸ್ ಮಾರ್ಷಲ್ ಆರ್ಟ್ಸ್ ಮತ್ತು ಫಿಟ್ನೆಸ್ ಅಕಾಡೆಮಿಗೆ ಹಾಗೂ ತರಬೇತುದಾರರಾದ ರೋಹನ್ ಎಸ್ ಹಾಗೂ ವಿಜೇತರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ವುಶು ಚಾಂಪಿಯನ್ಶಿಪ್ನಲ್ಲಿ ವಿಶೇಷ ಸಾಧನೆ ಮಾಡಿದ ಸ್ಪರ್ಧಾಳುಗಳ ಮುಂದಿನ ಭವಿಷ್ಯವು ಉಜ್ವಲವಾಗಿರಲಿ ಎಂದು ಪೋಷಕರು, ಸ್ನೇಹಿತರು, ಶಿಕ್ಷಕರು ಶುಭ ಹಾರೈಸಿದ್ದಾರೆ. Bureau report, V4 News, Mangaluru.